ನಿನ್ನೆ ಬಿಜೆಪಿಯವರು ಹೇಳ್ತಾ ಇದ್ರು, ಜನರನ್ನ ದಾರಿ ತಪ್ಪಿಸ್ಬಿಟ್ಟು ಸುಳ್ಳು ಹೇಳಿ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ಬಿಟ್ರು. ಏನ್ ದಾರಿ ತಪ್ಪಿಸಿ ಸುಳ್ಳು ಹೇಳಿ 1 ಲಕ್ಷ ಎಷ್ಟು? 1,88,000 ಮತಗಳ ಅಂತರದಿಂದ ಗೆಲ್ಲಿಕ್ಕೆ ಸಾಧ್ಯ ಆಯ್ತಿತ್ತ ಹೇಳಿ ನೋಡೋಣ. ಜನ ನಿಮ್ಮ ಆಶೀರ್ವಾದ ಇದೆಯಲ್ಲ, ನೀವು ಕೊಟ್ಟಿರ್ತಕ್ಕಂಥ ತೀರ್ಪು ಇದೆಯಲ್ಲ, ಪ್ರಜಾಪ್ರಭುತ್ವದಲ್ಲಿ ಅದೇ ಅಂತಿಮ. ಅದನ್ನು ಅರ್ಥ ಮಾಡ್ಕೋಬೇಕು ಅವರು. ನಾವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ, ಎಷ್ಟು ಬೊಗಳೆ ಬಿಟ್ಟರು ಕೂಡ, ನಾವು ಅದನ್ನು ಮಾಡಿದ್ದೀವಿ ಇದನ್ನು ಮಾಡಿದ್ದೀವಿ ಅಂತ ಹೇಳಿದ್ರು ಕೂಡ ಬಿಜೆಪಿಯವರು ತಿಳ್ಕೊಂಡಿರೋ ರೀತಿನಲ್ಲಿ ಮತದಾರರು ದಡ್ರಲ್ಲ. ನೀವೆಲ್ಲ ದಡ್ರ? ನೀವೆಲ್ಲ ದಡ್ರ? ನಿಮ್ಮನ್ನು ದಾರಿ ತಪ್ಸಕ್ಕಾದ? ದಾರಿ ತಪ್ಸಕ್ ಸಾಧ್ಯ ಆಗಲ್ಲ. ನಾನು ಹೇಳ್ತಾ ಇದ್ದೆ, ನಮ್ಮ ಎಂಪಿಗಳು ಹೋದ ಚುನಾವಣೆಯಲ್ಲಿ 25 ಜನ ಗೆದ್ದಿದ್ರು, 25 ಜನ ಗೆದ್ದಿದ್ರು, ಒಬ್ರು ಬಾಯಿ ಬಿಡ್ಲಿಲ್ಲ. ಬಿಜೆಪಿಯವರು ಒಬ್ರು ಬಾಯಿ ಬಿಡ್ಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆಯ್ತಾ ಇದ್ರು ಕೂಡ ಅನ್ಯಾಯ ಆಯ್ತು, ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದ್ರು, ಹಣಕಾಸಿನ ಹಂಚಿಕೆ ಇರ್ಬೋದು, ಅಭಿವೃದ್ಧಿ ಕೆಲಸಗಳಿರ್ಬೋದು, ಅದರಲ್ಲಿ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು, ಅನ್ಯಾಯವನ್ನು ಹೇಳಲಿಲ್ಲ. ಬರಗಾಲ ಬಂತು, ಭೀಕರ ಬರಗಾಲ ಬಂತು ಕಳೆದ ವರ್ಷ, ಬರಗಾಲಕ್ಕೆ ದುಡ್ಡು ಕೊಡ್ಲಿಲ್ಲ, ಇವ್ರು ಯಾರು ಕೇಳಲಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ನವ್ರನ್ನ ಮನವಿ ಮಾಡಿ ಜಡ್ಜ್ಗಳಿಗೆ, ಅವರು ಛೀಮಾರಿ ಹಾಕಿ ರಾಜ್ಯ ಕರ್ನಾಟಕಕ್ಕೆ ದುಡ್ಡು ಕೊಡಿ ಅಂತಂದ್ಮೇಲೆ NDRFನಲ್ಲಿ ದುಡ್ಡು ಕೊಟ್ಟರು, ಅಲ್ದರ್ ಕೊಡ್ತಿರ್ಲಿಲ್ಲ. ಒಬ್ಬ ಮಂತ್ರಿ ಒಂದೊಂದು ಸುಳ್ಳು ಹೇಳೋದು, ಕೊಡ್ಲಿಲ್ಲ. ಅದಕ್ಕೆ ನಾನು ಈ ಸಾರಿ ಎಲ್ಲ ಎಂಪಿಗಳಿಗೆ, ಹೊಸದಾಗಿ ಗೆದ್ದಿರ್ತಕ್ಕಂಥ ಎಂಪಿಗಳಿಗೆ ಮಂತ್ರಿಗಳಿಗೆ ರಾಜ್ಯದಿಂದ 5 ಜನ ಮಂತ್ರಿಗಳಾಗಿದ್ದಾರೆ. ಅವ್ರಿಗೆಲ್ರಿಗೂ ಮನವಿ ಮಾಡಿದ್ದೀನಿ, ಹಿಂದೆ ಮಾಡಿದ ರೀತಿ ಮಾಡಬೇಡ್ರಪ್ಪ, ಮುಂದೆ ಸರಿಯಾದ ರೀತಿಯಲ್ಲಿ ಕರ್ನಾಟಕದ ಪರವಾಗಿ ಧ್ವನಿ ಎತ್ತಿ, ನಿಮ್ಮ ಪರವಾಗಿ ಕರ್ನಾಟಕದ ಜನರ 7 ಕೋಟಿ ಕನ್ನಡಿಗರ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಿ ಅಂತೇಳಿ ಮನವಿ ಮಾಡಿದ್ದೀನಿ. ನೋಡೋಣ, ಅದಕ್ಕೆ ನಮ್ಮಲ್ಲಿ 9 ಜನ ಗೆಲ್ಲಿಸ್ಕೊಟ್ಟಿದ್ದೀರಿ. ಕರ್ನಾಟಕದಲ್ಲಿ 9 ಜನ. ಕಳೆದ ಚುನಾವಣೆಯಲ್ಲಿ ಒಬ್ಬರೇ ಗೆದ್ದಿದ್ದದ್ದು, ನಾವು ಒಬ್ಬರೇ ಗೆದ್ದಿದ್ದದು. ಏನು ಬಿಜೆಪಿಯವರು ಏನಂತ ಇದ್ದಾರೆ ಅಂತಂದ್ರೆ, ನಿಜವಾಗಿ ಸೋಲಾಗಿರೋದು ಅವ್ರಿಗೆ, ಬಿಜೆಪಿಯವರಿಗೆ. ಯಾಕೆಂದ್ರೆ ನಾವು ಒಂದು ಸ್ಥಾನದಿಂದ 9 ಸ್ಥಾನ ಗೆದ್ದಿದ್ದೀವಿ. 13% ವೋಟ್ ನಮಗೆ ಜಾಸ್ತಿ ಬಂದಿದೆ. ಕಳೆದ ಚುನಾವಣೆ ಕಂಪೇರ್ ಮಾಡಿದ್ರೆ 13% ಜಾಸ್ತಿ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ 303 ಸ್ಥಾನ ಇದ್ರು, 303 ಸ್ಥಾನ ಇದ್ರು. ಈಗ 240ಕ್ಕೆ ಇಳಿದಿದ್ದಾರೆ. ನಾವು 51ರಿಂದ 100 ಸ್ಥಾನಕ್ಕೆ ಹೋಗಿದ್ದೀವಿ. ಸೋತಿರೋರು ಯಾರಪ್ಪ? ಯಾರ್ರೀ ಸೋತಿರೋರು? ಈ ಕ್ಷೇತ್ರದಲ್ಲಿ ಯಾರು ಗೆದ್ದಿದ್ದವರು? ಬಿಜೆಪಿಯವರೆಲ್ಲ. ಈಗ ಸುನಿಲ್ ಬೋಸ್ ಗೆದ್ದಿದಾರಲ್ಲ, ನಾವೆಲ್ಲ ಗೆದ್ದಿರೋದು. 9 ಜನ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದೀವಿ. ನಾವು ಇನ್ನೂ ಜಾಸ್ತಿ ಗೆಲ್ಲಬೇಕು ಅಂತ ಲೆಕ್ಕ ಹಾಕೊಂಡಿದ್ದು, ಇನ್ನೂ 14-15 ಗೆಲ್ತೀವಿ ಅಂತ ನಮ್ಮ ಲೆಕ್ಕಾಚಾರ ಇತ್ತು. ಆದರೆ 14, 15 ಜನರನ್ನ 15 ಜನ ಗೆಲ್ಲಕ್ಕಾಗ್ಲಿಲ್ಲ. 9 ಸ್ಥಾನಗಳನ್ನು ಗೆದ್ದಿದ್ದೀವಿ. 13% ವೋಟ್ ನಮಗೆ ಜಾಸ್ತಿ ಬಂದಿದೆ. 2019ರ ಚುನಾವಣೆಗೆ ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ ನಮಗೆ 13% ವೋಟ್ ಜಾಸ್ತಿ ಬಂದಿದೆ. ಅದರಿಂದ ನಮಗೆ ಸೋಲಾಗಿದೆ ಅಂತ ಅಲ್ಲ, ಆದರೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸ್ಥಾನಗಳು ಬರಲಿಲ್ಲ. ಆದರೆ ಬಿಜೆಪಿಗೆ ಸ್ಥಾನಗಳು ಕಡಿಮೆ ಆಯಿತು. 25 ಗೆದ್ದಿದ್ದವರು ಈಗ 17ಕ್ಕೆ ಬಂದಿದ್ದಾರೆ. ಅದು ಏನು, ಬಿಜೆಪಿ JDS alliance ಮಾಡ್ಕೊಂಡಿದ್ದಾರೆ ಇಬ್ರುವೆ. ಬಿಜೆಪಿ JDS ಇಬ್ರುವೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಅವ್ರೇನಾರ ಮಾಡ್ಕೊಳ್ಳಿ, ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಮಗೆ ಅಪಜಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಈಗಾಗಲೇ 4 ಗಂಟೆ ಆಗ್ಬಿಟ್ಟದೆ. ಇನ್ನೊಮ್ಮೆ ಬರ್ತೀನಿ, ಭಾಷಣ ಮಾಡೋಣ. ಇಲ್ಲಿ ಯಾವಾಗಲೂ ಬರ್ತಲೇ ಇರ್ತೀನಿ. ಅದು ಬೇರೆ, ಚಾಮರಾಜನಗರಕ್ಕೆ ಬಂದ್ಬಿಟ್ರೆ ಅಧಿಕಾರ ಹೊಂಟೋಯ್ತದೆ. ಅದಕ್ಕೆ ನಾನು ಎರಡನೇ ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ. ಇಲ್ಲಿ ಬಂದ ಮೇಲೆ ಎರಡನೇ ಬಾರಿ ಚೀಫ್ ಮಿನಿಸ್ಟರ್ ಆಗಿರೋದು. ಚಾಮರಾಜನಗರದ ಜಿಲ್ಲೆಯ ಜನ, ಚಾಮರಾಜನಗರ ಲೋಕಸಭೆಯ ಜನ ಬಹಳ ಒಳ್ಳೆ ಜನರಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ನೀವು ತೋರಿಸ್ತಕ್ಕಂಥ ಗೌರವ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.